150ಯಿಂದ ಸ್ಟಾರ್ಟ್ ಸರ್.
ಓಕೆ, 150ಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇದು.
ಹಾಂ ಸರ್ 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 ಇದು ಹಾಂ ಸರ್.
ಓಕೆ, ಇದರಲ್ಲಿ ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ ಸರ್.
ನಿಮಗೆ ಶಾರ್ಟ್ದಲ್ಲಿ ಬೇಕಂತ ಹೇಳಿದರೆ ಅದನ್ನು ಸಿಗತ್ತೆ.
ಸರ್ ಈ ಥರ ಸಿಗ್ತದೆ ಫ್ರಾಕ್
ಓಕೆ, ಇದು ಫ್ರಾಕ್ ಈ ಥರ ಎಲ್ಲ ಬೇಕಂತ ಮುನ್ನ ಮುನ್ನೆ.
ಮುನ್ನ ಮುನ್ನಿ. ಹಾಂ ಸರ್.
ಓಕೆ, ಹಾಂ
ಸರ್ ಇದು ಒಂದು ತೊಗೊಂಡ್ರೆ 250, ಅದೇ 5 ತೊಗೊಂಡ್ರೆ 1000 ರೂಪಾಯಿ ಆಗ್ತದೆ ಸರ್.
ಹಾಂ, ಓಕೆ, 1000 ರೂಪಾಯಿದಲ್ಲಿ 5 ಬರುತ್ತೆ ಮೇಡಮ್.
ಇದ್ರೊಳಗೆ ಹಾಂ ಸರ್, ಹೌದು ಸರ್.
ಹಾಂ ಮೇಡಮ್.
ಸರ್ ಇದು ಕುರ್ತಾ.
ಓಕೆ, ಮಕ್ಕಳದ್ದು ಕುರ್ತಾ ಬೇಕಂದ್ರೆ ಅದನ್ನು ಸಿಗತ್ತೆ.
ಹಾಂ ಸರ್. ಸರ್ ಇದ್ರೊಳಗೆ ಎಲ್ಲ ಥರ ವೆರೈಟಿ ಇದೆ ಸರ್.
ಓಕೆ, ಹಾಂ ಮೇಡಮ್, ಈಗ ಇದು 5 ತೊಗೊಂಡ್ರೆ ನಮ್ಗೆ ಎಷ್ಟು ಬೀಳುತ್ತೆ ಮೇಡಮ್ ಇದು? ಇದರ ರೇಟು
ಸರ್ ಇದು ನೀವು 5 ಪೀಸ್ ತೊಗೊಂಡ್ರೆ 1250 ರೂಪಾಯಿ ಆಗ್ತದೆ ಸರ್. ಹಾಂ ಸರ್, 1250.
1250 ಆಗತ್ತೆ. ಓಕೆ ಓಕೆ ಆಗತ್ತೆ ಮೇಡಮ್.
ಸರ್ ನೈಟಿ ನಮ್ಮಲ್ಲಿ 120ದಿಂದ ಸ್ಟಾರ್ಟ್ ಸರ್. ಹಾಂ ಸರ್.
ಓಕೆ, 120 ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, 120ಯಿಂದ ಸ್ಟಾರ್ಟ್ ಸರ್.
ಈ ಥರ ಎಲ್ಲ ಫ್ರಾಕ್ ಬೇಕಂತ ಹೇಳಿದರೆ ನಿಮಗೆ ಸ್ವಲ್ಪ ಒಳ್ಳೆ ಕಲೆಕ್ಷನ್, ಪಾರ್ಟಿ ವೇರ್ ಎಲ್ಲ ಬೇಕಂತೇಳಿ ಅದನ್ನು ಸಿಗತ್ತೆ.
ಹಾಂ ಸರ್. ಹಾಂ ಸರ್.
ಓಕೆ, ಇದು ದೊಡ್ಡವ್ರದ್ದೇನು ಮೇಡಮ್?
ಹಾಂ ಸರ್, ಇದು
ಇದು ನಮಗೆ 10 ವರ್ಷ ಮಕ್ಕಳ, 8 ವರ್ಷ ಮಕ್ಕಳ.
ಹಾಂ ಸರ್, ಇದು ಜೊತೆ pant sir.
Okay okay, jeans pant madam.
Sir ದೊಡ್ಡವರಿಂದ ಹಿಡಿದು ಸಣ್ಣ ಮಕ್ಕಳ ಮಟ್ಟ ಎಲ್ಲ ಥರ jeans sir.
Okay, jeans pant ಸಿಗತ್ತೆ ಮೇಡಮ್.
ಹಾಂ ಸರ್. ಹಾಂ, ಲೇಡೀಸ್ ಇನ್ನರ್ ವೇರಿಂದ ಎಲ್ಲ ಥರದ ವೆರೈಟಿ ಸರ್ ಸಿಗುತ್ತದೆ.
ಓಕೆ, ಲೇಡೀಸ್ ಇನ್ನರ್ ವೇರ್ದಲ್ಲಿ ಎಲ್ಲ ಥರದ್ದು ಕಲೆಕ್ಷನ್ ಇದೆ.
ಹಾಂ ಸರ್. ಹಾಂ ಸರ್.
ಓಕೆ, ಇದರಲ್ಲಿ ಎಲ್ಲ ಥರದ್ದು ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಸರ್ ಅಂಡರ್ ಗಾರ್ಮೆಂಟ್ಸ್ ಒಳಗೆ 35 ರೂಪಾಯಿಂದ ಸ್ಟಾರ್ಟ್ ಸರ್.
ಓಕೆ, 35 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹಾಂ ಸರ್. ಸರ್ ಈ ಥರ ಸ್ಟಾರ್ಟ್ ಸರ್.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ expose business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ನ್ಯಾಷನಲ್ ಎಂಟರ್ಪ್ರೈಸಸ್. ಈ ಶಾಪ್ ಸ್ನೇಹಿತರೆ ನಿಮಗೆ ಬರುವುದೇನಿದೆಲ್ಲ ಇದು ಕಂಜಗಾರ್ ಗಲ್ಲಿ ಒಳಗಿದೆ. ಇಲ್ಲಿ ನಿಮಗೆ ಏನಿದೆಲ್ಲ ಕಾಳಿಕಾ ಮಂದಿರ್ನ ಕಾಣ್ತಾ ಇದೆ, ಇಲ್ಲೇ ನೋಡ್ಕೋಬೋದು, ಕಾಳಿಕಾ ಮಂದಿರ್ನ ಕಾಣ್ತಾ ಇದೆ. ಆ ಕಾಳಿಕಾ ಮಂದಿರ್ಲಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಇದು ನಿಮಗೆ ಕಾಂಪ್ಲೆಕ್ಸ್ನ ಸಿಗತ್ತೆ, ನೋಡ್ಕೋಬೋದು. ಈ ಶಾಪ್ದಲ್ಲಿ ನೀವು ಎಲ್ಲ ದಸರಾ ದೀಪಾವಳಿದು ಎಲ್ಲ ಶಾಪಿಂಗ್ ಮಾಡಕ್ಕೆ ಬರಾಕತ್ತೀರಿ ಹುಬ್ಳಿಗೆ ಅಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ಈ ಶಾಪ್ದಲ್ಲಿ ಸ್ನೇಹಿತರೆ ನಿಮಗೆ ಎಲ್ಲ ಥರದ್ದು ಕಲೆಕ್ಷನ್ ಸಿಗತ್ತೆ. ಚಿಕ್ಕ ಮಕ್ಕಳದ್ದು ಬೇಕಂದ್ರೆ ಅದನ್ನು ಸಿಗತ್ತೆ, ಮತ್ತು ದೊಡ್ಡವ್ರದ್ದು ಎಲ್ಲ ನಿಮಗೆ ಕಲೆಕ್ಷನ್ ಬೇಕಂತ ಹೇಳಿ ಸ್ನೇಹಿತರೆ ಎಲ್ಲ ಥರದ್ದು ಇವ್ರ ಹತ್ರ ಕಲೆಕ್ಷನ್ ಇದೆ, ಇಲ್ಲೇ ನೋಡ್ಕೋಬೋದು. ಒಂದೇ ಶಾಪ್ದಲ್ಲಿ ನಿಮ್ಗೆ ಎಲ್ಲ ಥರದ್ದು ಕಲೆಕ್ಷನ್ ಸಿಗತ್ತೆ. ಅದೇ ಥರ ನೀವು ಬಟ್ಟೆ ವ್ಯಾಪಾರ ಮಾಡ್ತೀರಾ, ಬಟ್ಟೆ ವ್ಯಾಪಾರ ಮಾಡೋಕೆ ನಿಮ್ಗೆ ಎಲ್ಲ ಕಲೆಕ್ಷನ್ ಬೇಕಂತ ಹೇಳಿ ಸ್ನೇಹಿತರೆ ಅದಕ್ಕೂ ನೀವು ಎಲ್ಲ ವಿಸಿಟ್ ಮಾಡ್ಬೋದು. ಈ ಶಾಪ್ದಲ್ಲಿ ನಿಮ್ಗೆ ಎಲ್ಲ ಥರದ್ದು ವೆರೈಟಿನೂ ಸಿಗತ್ತೆ. ಆಲ್ ಇನ್ ಒನ್ ಶಾಪ್ ಇದೆ ಸ್ನೇಹಿತರೆ, ಎಲ್ಲ ಥರದ್ದು ಕಲೆಕ್ಷನ್ ಒಂದೇ ಶಾಪ್ದಲ್ಲಿ ಸಿಗತ್ತೆ ನಿಮಗೆ. ನೀವು ಬಿಸ್ನೆಸ್ ಮಾಡೋಕ್ಕೆ ನಿಮಗೆ ಹೋಲ್ಸೇಲ್ದಲ್ಲಿ ಬೇಕಂತ ಹೇಳಿ ಅದಕ್ಕೂ ವಿಸಿಟ್ ಮಾಡ್ಬೋದು. ರಿಟೈಲಿಗೆ ನಿಮ್ಗೆ ಎಲ್ಲ ಬೇಕಂತ ಹೇಳಿದ್ರೆ, ಈಗ ಹಬ್ಬಕ್ಕೆಲ್ಲ ನಿಮ್ಗೆ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಅದಕ್ಕೂ ನೀವು ಶಾಪಿಗೆ ವಿಸಿಟ್ ಮಾಡ್ಬೋದು. ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದು ಎಲ್ಲ ನೋಡ್ಕೊಳ್ಳೋಣ. ಮೇಡಮ್ಗೆ ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಮೇಡಮ್.
ಸರ್ ನಮಸ್ಕಾರ.
ಹಾಂ ಮೇಡಮ್, ಫಸ್ಟ್ ನಿಮ್ಮ ಹೆಸರನ್ನ ತಿಳಿಸ್ಕೊಡಿ ನಮ್ಮ ವ್ಯೂವರ್ಸ್ಗೆ.
ಸರ್ ನನ್ನ ಹೆಸರು ಪ್ರಿಯಾ.
ಓಕೆ ಮೇಡಮ್, ನಿಮ್ಮ ಅಂಗಡಿಯಲ್ಲಿ ಏನೇನು ಕಲೆಕ್ಷನ್ಸ್ ಇದೆ ಮೇಡಮ್?
ಸರ್ ಇಲ್ಲಿ ವೆರೈಟಿ ಚಿಕ್ಕ ಮಕ್ಕಳದಿಂದ ಹಿಡಿದು ದೊಡ್ಡೋರ್ ಮಟ್ಟನು ಎಲ್ಲ ಥರದ ವೆರೈಟಿ ಡ್ರೆಸ್ ಸಿಗ್ತದೆ.
ಹಾಂ ಹಾಂ ಹಾಂ
ನೈಟೀಸ್ ಮತ್ತು ಲೆಹಂಗಾ ಮತ್ತು ಹುಡುಗಿಯರೊಳಗೆ ವೆರೈಟಿ ಡ್ರೆಸ್, ಪ್ಲಾಜೋ ಪ್ಯಾಂಟ್, ಆಮೇಲೆ ಕುರ್ತಾ ಸರ್ ನಮ್ಮ ಹಾಂ ಸರ್, ಎಲ್ಲ ಥರನೂ ಸಿಗುತ್ತದೆ.
ಹಾಂ, ಎಲ್ಲ ವೆರೈಟಿ ಸಿಗತ್ತೆ ಸರ್, ಎಲ್ಲ ವೆರೈಟಿ ಸಿಗತ್ತೆ ಮೇಡಮ್.
ಹಾಂ ಸರ್, ಎಲ್ಲ ಥರ.
ಹಾಂ ಮೇಡಮ್, ಇವತ್ತು ನಮ್ಮ ವ್ಯೂವರ್ಸ್ಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ?
ಸರ್ ನಮ್ಮ ಕಡೆ ಇವಾಗ ಸ್ಟಾರ್ಟಿಂಗ್ ರೇಟು 250ಲಿಂದ ಸ್ಟಾರ್ಟು.
ಓಕೆ, 250ಲಿಂದ ಸ್ಟಾರ್ಟ್ ಆಗುತ್ತೆ.
ಆಮ್ಯಾಗೆ ಹಾಂ ಸರ್, ಹೌದು ಸರ್.
ಟಾಪ್ ಇರತ್ತೇನು ಮೇಡಮ್ ಇದು?
ಹಾಂ ಸರ್, ಹೌದು ಸರ್.
ಓಕೆ, ಈ ಥರ ಟಾಪ್ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಸರ್ ಈ ಥರ ಟಾಪ್ ಇರುತ್ತದೆ.
ಹಾಂ
ಸರ್, ಇದು ಒಂದು ತೊಗೊಂಡ್ರೆ 250, ಅದೇ 5 ತೊಗೊಂಡ್ರೆ 1000 ರೂಪಾಯಿ ಆಗ್ತದೆ ಸರ್.
ಹಾಂ ಓಕೆ, 1000 ರೂಪಾಯಿದಲ್ಲಿ 5 ಬರುತ್ತೆ ಮೇಡಮ್.
ಇದ್ರೊಳಗೆ ಹಾಂ ಸರ್, ಹೌದು ಸರ್.
ಓಕೆ, ನಿಮಗೆ 200 ರುಪೀಸ್ ಬೀಳುತ್ತೆ ಸ್ನೇಹಿತರೆ. ಇದು 5 ತೊಗೊಂಡ್ರೆ, ಒಂದು ತೊಗೊಂಡ್ರೆ ನಿಮಗೆ 250 ಬೀಳುತ್ತೆ.
ಹಾಂ ಸರ್.
ಇದರಲ್ಲಿ ಕಲರ್ ಡಿಸೈನ್ ಎಲ್ಲ ಸಿಗತ್ತೆ ಮೇಡಮ್.
ಹಾಂ ಸರ್. ಸರ್, ಇದರಲ್ಲಿ ಎಮ್ಲಿಂದ XL ಮಟ್ಟ ಬೇಕಾದ ಸೈಜ್ ಸಿಗ್ತದೆ ಸರ್.
ಹಾಂ ಓಕೆ, M to XL ಮಟ್ಟ ಸಿಗತ್ತೆ.
ಹಾಂ ಸರ್. ಹಾಂ ಸರ್.
ಓಕೆ ಮೇಡಮ್, ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀರಾ?
ಹ್ಞೂ ಸರ್, ಈಗ 250ಲಿಂದ ಮತ್ತೆ 270ರೊಳಗೆ ಮತ್ತು ಇನ್ನೊಂದು ಥರ ಡ್ರೆಸ್ ಸರ್.
ಹಾಂ ಓಕೆ, ಇದು ಸ್ನೇಹಿತರೆ ನಿಮಗೆ 270 ರುಪೀಸ್ ಇದೆ ಸಿಂಗಲ್ ಪೀಸಿಗೆ ನೋಡ್ಕೋಬೋದು.
ಸರ್ ಇದು
ಈ ಥರ ನಿಮಗೆ ಫ್ರಂಟಿಗೆ ಏನಿದೆಲ್ಲ ನೆಕ್ಕಿಗೆ ನಿಮಗೆ ಡಿಸೈನ್ ಬರುತ್ತೆ, ಇದು ನೋಡ್ಕೋಬೋದು. ಈ ಥರ ಡಿಸೈನ್ ಇರುತ್ತೆ. ಇದರಲ್ಲಿ ನಿಮಗೆ ಕಲರ್ಸ್ ಎಲ್ಲ ಬೇಕಂದ್ರೆ ಕಲರು ಸಿಗತ್ತೆ ಅಲ್ಲ ಮೇಡಮ್ ಇದರಲ್ಲಿ?
ಹಾಂ ಸರ್, ಇದ್ರೊಳಗೆ ಕಲರ್ಸ್ ಕೊಡ್ತೀವಿ ಸರ್. ಸರ್, ಯಾವ್ದು ಬೇಕಾದ್ದು ಎಲ್ಲ ಕಲರ್ಸ್ ನಿಮ್ಗೆ ಯಾವ್ದು ಅಂತೀರಿ ಸರ್ ಅದೇ ಕಲರ್.
ಓಕೆ, ಇದು ಎಲ್ಲ ಕಲರ್ಸ್ ನೋಡ್ಕೋಬೋದು. ಓಕೆ, ಇದು ಕಲರ್ಸ್ ಇದೆ ಸ್ನೇಹಿತರೆ ನೋಡ್ಕೋಬೋದು. ಇದರಲ್ಲಿ ನಿಮ್ಗೆ ಕಲರ್ ಮತ್ತು ಡಿಸೈನ್ ಇನ್ನು ಬೇರೆದು ಬೇಕಂತೇಳಿ ಅದು ತುಂಬ ಕಲೆಕ್ಷನ್ ಇದೆ, ಸಿಗತ್ತೆ.
ಹಾಂ ಸರ್, ಸಿಗ್ತದೆ. ಹಾಂ ಸರ್, ಸಿಗ್ತದೆ.
ಓಕೆ, ಹಾಂ ಮೇಡಮ್, ಈಗ ಇದು 5 ತೊಗೊಂಡ್ರೆ ನಮ್ಗೆ ಎಷ್ಟು ಬೀಳುತ್ತೆ ಮೇಡಮ್ ಇದು?
ಹಾಂ ಸರ್, ಸಿಗ್ತದೆ
ಇದರ ರೇಟು
ಸರ್. ಇದು ನೀವು 5 ಪೀಸ್ ತೊಗೊಂಡ್ರೆ 1250 ರೂಪಾಯಿ ಆಗ್ತದೆ ಸರ್. ಹಾಂ ಸರ್, 1250 ಸರ್.
1250 ಆಗತ್ತೆ. ಓಕೆ ಓಕೆ
ಇದ್ರ ನೆಕ್ಸ್ಟ್ ಮತ್ತೆ ನಮ್ಮ ಕಡೆ 350 ರೂಪಾಯಿ ಈ ಥರ ಸರ್.
ಓಕೆ, ಇದು 355 ಇದೆ.
ಸರ್, ಅಂಬ್ರೆಲಾ ಸರ್.
ಅಂಬ್ರೆಲಾ ಇರುತ್ತೆ ಮೇಡಮ್ ಇದು?
ಹಾಂ ಸರ್, ಅಂಬ್ರೆಲಾ.
ಓಕೆ, ಅಂಬ್ರೆಲಾ ಇದೆ ಸ್ನೇಹಿತರೆ ನೋಡ್ಕೋಬೋದು. ಈ ಥರ ನಿಮಗೆ ಅಂಬ್ರೆಲಾ ಬರುತ್ತೆ ಇದು. ಇದ್ರಾಗೂ ನಿಮಗೆ ಕಲರ್ಸ್ ಡಿಸೈನ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಇಲ್ಲೇ ಇದೆ ನೋಡ್ಕೋಬೋದು. ಕಲರ್ಸ್ ಆಯಿತು, ಡಿಸೈನ್ ಆಯಿತು, ಇದರಲ್ಲಿ ನಿಮಗೆ ತುಂಬ ಕಲೆಕ್ಷನ್ ಇದೆ. ಇದರಲ್ಲಿ ಎಲ್ಲ ನೋಡ್ಕೋಬೋದು. ಇದರಲ್ಲಿ ಎಲ್ಲ ಸೈಜ್ ಸಿಗತ್ತೆ ಮೇಡಮ್?
ಹಾಂ ಸರ್, ಇದರಿಂದ ಎಮ್ಲಿಂದ ಸ್ಟಾರ್ಟ್ ಸರ್. ಇದು ಎಮ್ಲಿಂದ 2XL ಮಟ್ಟ ಸಿಗ್ತದೆ ಸರ್.
ಹಾಂ, 2 3XL ಮಟ್ಟ ಸಿಗತ್ತೆ.
ಹಾಂ ಸರ್, ಸಿಗುತ್ತೆ ಸರ್.
ಓಕೆ,
ನೆಕ್ಸ್ಟ್ ಅದ್ರ ನೆಕ್ಸ್ಟ್ 399
ಹಾಂ, ಇದು ಎಷ್ಟು ಪೀಸಿನ ಸೆಟ್ ಇರುತ್ತೆ ಮೇಡಮ್ ಇದು?
ಸರ್. ಇದು 3 ಪೀಸಿಂದು.
3 ಪೀಸ್ ಸೆಟ್ ಇರುತ್ತೆ.
ಹಾಂ ಸರ್, 3 ಪೀಸಿಂದು
ಓಕೆ, 3 ಪೀಸ್ ಸೆಟ್ ಇದೆ ಸ್ನೇಹಿತರೆ, ಇದು ನೋಡ್ಕೋಬೋದು. ಇದರಲ್ಲಿ ನಿಮಗೆ ಹಾಂ ಓಕೆ, ಇದು ಟಾಪ್ ಇರುತ್ತೆ ಸ್ನೇಹಿತರೆ.
ಸರ್. ಟಾಪು
ಇದು ನಿಮಗೆ ನೆಕ್ಕಿಗೆ ಡಿಸೈನ್ ಬರುತ್ತೆ.
ಸರ್, ಇದು ಪ್ಯಾಂಟ್
ಓಕೆ, ಇದು ಪ್ಯಾಂಟ್ ಮೇಡಮ್ ಇದು. ಓಕೆ, ಇದು ಪ್ಯಾಂಟ್ ಇದೆ. ಇದರದ್ದು ವೇಲ್ ಮೇಡಮ್ ಇದು.
ಸರ್, ಇದು ವೇಲ್.
ಓಕೆ, ವೇಲು ನಿಮಗೆ ಫುಲ್ ಮ್ಯಾಚಿಂಗ್ ಇರುತ್ತೆ ಸ್ನೇಹಿತರೆ. 3 ಪೀಸ್ ಸೆಟ್ ಇರುತ್ತೆ ಇದು ನೋಡ್ಕೋಬೋದು. ಈ ಥರ ನಿಮಗೆ ಫುಲ್ ಕಾಂಬಿನೇಷನ್ ಎಲ್ಲ ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡಿರಿ. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ನಿಮಗೆ ದೀಪಾವಳಿ ದಸರಾದ ಶಾಪಿಂಗ್ ಎಲ್ಲ ನೀವು ಮಾಡ್ಬೇಕಂತ ಹೇಳಿ ಶಾಪಿಗೆ ವಿಸಿಟ್ ಮಾಡ್ಬೋದು. ಅತಿ ಕಮ್ಮಿ ರೇಟದಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಹೋಲ್ಸೇಲ್ ರೇಟದಲ್ಲಿ ಸಿಗ್ತಾ ಇದೆ. ಇದು ಎಲ್ಲ ಒಳ್ಳೆ ಕ್ವಾಲಿಟಿ ಕಲೆಕ್ಷನ್ ಇದೆ ಸ್ನೇಹಿತರೆ ಇವ್ರ ಹತ್ರ. ಓಕೆ, ಇದು ಸೇಮ್ ಪ್ರೈಸ್ ಏನು ಮೇಡಮ್ ಇದು?
ಹಾಂ sir, same price.
Same price.
ಹಾಂ ಸರ್. ಸರ್, ಕಲರ್ ವೆರೈಟಿ ಕಲರ್ ಯಾವ್ದು ಕಲರ್ ಅಂತೀರಿ ವೆರೈಟಿ ಎಲ್ಲ ಥರ ಕಲರ್.
ಓಕೆ, ಇದು ಎಲ್ಲ ಹಾಂ ಎಲ್ಲ ಥರ ಕಲರ್ ಸಿಗತ್ತೆ.
ಹಾಂ ಸರ್.
ಓಕೆ, ಇದರದ್ದು ನೆಕ್ಕಿಗೆ ವರ್ಕ್ ನೋಡ್ಕೋಬೋದು ಸ್ನೇಹಿತರೆ. ಇಲ್ಲ ನೆಕ್ಕಿಗೆ ನಿಮಗೆ ಈ ಥರ ವರ್ಕ್ ಬರುತ್ತೆ ಇದು. ಇದರಲ್ಲಿ ನಿಮಗೆ ಕಲರ್ ಚಾರ್ಟ್ ಇಲ್ಲೇ ಇದೆ ಸ್ನೇಹಿತರೆ.
ಹಾಂ ಸರ್, ಕಲರ್ ಸಿಗ್ತದೆ
ಓಕೆ, ಕಲರ್ ಚಾರ್ಟ್ ಎಲ್ಲ ನೋಡ್ಕೋಬೋದು. ಲೈಟ್ ಕಲರ್, ಡಾರ್ಕ್ ಕಲರ್ ಎಲ್ಲ ಅವೈಲೇಬಲ್ ಇರುತ್ತೆ.
ಸರ್. ಮತ್ತು ತುಂಬ ಕಲರ್ಸ್ ಇದ್ದಾವೆ.
ತುಂಬ ಕಲರ್ಸ್ ಡಿಸೈನ್ ಮತ್ತು ಇದರಲ್ಲಿ ಸೈಜು ಎಲ್ಲ ಸಿಗತ್ತೆ ಮೇಡಮ್ ನಮಗೆ.
ಹಾಂ ಸರ್. ಹಾಂ ಸರ್, ಸಿಗ್ತದೆ ಸರ್. ನೆಕ್ಸ್ಟ್ ಕ್ವಾಲಿಟಿ ಬಂದು ಇದು 1150 ಸರ್.
ಹಾಂ ಹಾಂ,
ಡಿಸ್ಕೌಂಟ್ ಆಗಿ 950ಕ್ಕಿದೆ. ಹಾಂ ಸರ್.
950ಗಿದೆ. ಓಕೆ, ಇದು 3 ಪೀಸ್ ಸೆಟ್ ಇರುತ್ತೆ ಮೇಡಮ್ ನಿಮ್ಮದು.
ಹಾಂ ಸರ್, ಇದು 3 ಪೀಸ್ ಸೆಟ್.
ಓಕೆ ಸ್ನೇಹಿತರೆ, ಇದು ನೋಡ್ಕೋಬೋದು.
ಹಾಂ ಸರ್.
ಸ್ವಲ್ಪ ಎಲ್ಲ ನಿಮಗೆ ಪ್ರೀಮಿಯಂ ಕಲೆಕ್ಷನ್ ಒಳ್ಳೆ ಕ್ವಾಲಿಟಿದಲ್ಲಿ ಎಲ್ಲ ಬೇಕಂತ ಹೇಳಿದ್ರೆ ಈ ಥರ ಕಲೆಕ್ಷನ್ ನಿಮಗೆ ಬೇಕಂತ ಹೇಳಿದ್ರೆ ವಿಸಿಟ್ ಮಾಡ್ಬೋದು. ಇದರಲ್ಲಿ ನಿಮಗೆ ಕಲರ್ ಚಾರ್ಟ್ ಡಿಸೈನ್ ಎಲ್ಲ ಸಿಗತ್ತೆ.
ಸರ್ ಹಾಂ, ದುಪ್ಪಟ್ಟ ವೆರೈಟಿ ಸರ್.
ಓಕೆ, ಇದು ದುಪಟ್ಟ ಇದೆ ಸ್ನೇಹಿತರೆ ನೋಡ್ಕೋಬೋದು.
ಅದೇ ಥರ ಇದು ಇದ್ರ 3 ಪೀಸ್ ಸೆಟ್ ಇದೆ. ಇದರಲ್ಲಿ ನೆಕ್ಕಿಗೆ ಎಲ್ಲ ವರ್ಕ್ ಬರುತ್ತೆ, ಫುಲ್ ಇದು ಎಂಬ್ರಾಯ್ಡ್ರಿ ವರ್ಕ್ ಇದೆ ಸ್ನೇಹಿತರೆ.
ಹಾಂ ಸರ್.
ಇದರಲ್ಲಿ ಸ್ವಲ್ಪ ಕಲರ್ ಯಾವ ಯಾವ್ದು ತೋರಿಸ್ಕೊಡಿ ಮೇಡಮ್.
ಹಾಂ ಸರ್. ಸರ್ ಒಂದು.
ಓಕೆ, ಇದು ಎಲ್ಲ ಕಲರ್ಸ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಇದರಲ್ಲಿ ಕಲರ್ಸ್ ಇದೆ ನಿಮಗೆ, ಕಲರ್ಸ್ ಮತ್ತು ಡಿಸೈನ್ ಎಲ್ಲ ನಿಮಗೆ ಬೇರೆ ಬೇರೆ ಪ್ಯಾಟರ್ನ್ಸ್ ಎಲ್ಲ ಸಿಗತ್ತೆ.
ಹಾಂ ಸರ್. ಹಾಂ ಸರ್, ಸಿಗುತ್ತದೆ.
ಓಕೆ, ಇದು ಎಲ್ಲ 3 ಪೀಸ್ ಸೆಟ್ ಇದೆ.
ಹಾಂ ಸರ್, ಹೌದು.
ಓಕೆ, ಮತ್ತು ಇದರಲ್ಲಿ ನಮಗೆ ಕಲರ್ಸ್ ಡಿಸೈನ್ ಆಯಿತು, ಸೈಜು ಎಲ್ಲ ಅವೈಲೇಬಲ್ ಇರುತ್ತೆ.
ಹಾಂ ಸರ್, ಸಿಗ್ತದೆ. ಹಾಂ ಸರ್, ಸಿಗ್ತದೆ ಸರ್.
ಓಕೆ, 5XL ಮಟ್ಟ ಸಿಗತ್ತೆ ಮೇಡಮ್.
5XL ಮಟ್ಟ ಸಿಗ್ತದೆ. ಹಾಂ ಸರ್.
ಓಕೆ
ಸರ್, ನೆಕ್ಸ್ಟ್ ಬಂದು ಇದು 715 ಸರ್.
ಓಕೆ, 715 ಇದೆ ಸ್ನೇಹಿತರೆ. ಇದು ನಿಮಗೆ ಜಾರ್ಜೆಟ್ ಬಟ್ಟೆದಲ್ಲಿ ಬರುತ್ತೆ, ನೋಡ್ಕೋಬೋದು. ಇದರಲ್ಲಿ ನಿಮಗೆ ಸಿಲ್ಕ್ ಬೇಕಂದ್ರೆ ಅದನ್ನು ಸಿಗತ್ತೆ, ಕಾಟನ್ದಲ್ಲಿ ಬೇಕಂದ್ರೆ ಅದನ್ನು ಸಿಗತ್ತೆ.
ಹಾಂ ಸರ್, ಸಿಗುತ್ತದೆ ಸರ್. ಹಾಂ ಸರ್.
ಓಕೆ, ಇದು 3 ಪೀಸ್ ಸೆಟ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಸರ್, ದುಪ್ಪಟ್ಟ.
3 ಪೀಸ್ ಸೆಟ್ದಲ್ಲಿನೂ ಎಲ್ಲ ನಿಮಗೆ ಕಲೆಕ್ಷನ್ ಇದೆ, ಎಲ್ಲ ನೋಡ್ಕೋಬೋದು. ಇದರಲ್ಲಿ ನಿಮಗೆ ಎಲ್ಲ ಥರದ್ದು ವೆರೈಟಿನೇ ಸಿಗತ್ತೆ. ಇದ್ರಾಗ ಮೇಡಮ್ ಕಲರ್ಸ್ ಗಿಲರ್ಸ್ ಇದೂ ಇದೆ.
ಹಾಂ ಸರ್, ಕಲರ್ ಸಿಗ್ತದೆ ಸರ್.
ಓಕೆ, ಕಲರ್ ಇದರಲ್ಲಿ ಸ್ನೇಹಿತರೆ ನಿಮಗೆ ತೋರಿಸ್ಬಿಡ್ತೀನಿ, ಸ್ವಲ್ಪ ನೋಡ್ಕೋಬೋದು.
ಸರ್, ನೀವು ಯಾವ್ದು ಅಂತೀರಲ್ಲ ಎಲ್ಲ ಕಲರ್ ಸಿಗ್ತದೆ ಸರ್.
ಕಲರ್ದಲ್ಲಿ ಎಲ್ಲ ವೆರೈಟಿ ಇದೆ. ಇದೆಲ್ಲ ನಾವು ತೋರಿಸ್ತಾ ಇರೋದು ಸ್ನೇಹಿತರೆ ನಿಮಗೆ ಹೋಲ್ಸೇಲ್ ರೇಟ್ದಲ್ಲಿ ಸಿಂಗಲ್ ಪೀಸ್ನ ಸಿಗತ್ತೆ.
ಹಾಂ ಸರ್. ಹಾಂ ಸರ್.
ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ನೀವು ತೊಗೋಬೋದು. ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ.
ಹಾಂ ಸರ್, ಹೌದು.
ಇಲ್ಲೇನು ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಕಲರ್ ನಿಮಗೆ ಡಿಸೈನ್ ಎಲ್ಲ ಬೇಕಂತ ಹೇಳಿ ಇಲ್ಲೇನು ಎಲ್ಲ ಇಟ್ಟಿದ್ದಾರೆ, ನೋಡ್ಕೋಬೋದು. ಈ ಶಾಪ್ದಲ್ಲಿ ನಿಮಗೆ ಏನೂ ಐಟಮ್ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಥರದ್ದು ಕಲೆಕ್ಷನ್ ಇದೆ. ಬಂದು ಶಾಪಿಗೆ ವಿಸಿಟ್ ಕೊಡ್ರಿ, ತುಂಬ ಕಲೆಕ್ಷನ್ ಇದೆ. ಅತಿ ದೊಡ್ಡ ಶಾಪ್ನೂ ಇದೆ, ನಿಮಗೆ ರೀಸನೇಬಲ್ ಪ್ರೈಸು ಇದೆ. ಎಲ್ಲ ಹೋಲ್ಸೇಲ್ ರೇಟ್ದಲ್ಲಿ ನಿಮಗೆಲ್ಲ ದೀಪಾವಳಿ ದಸರಾ ಶಾಪಿಂಗ್ ಮಾಡ್ಬೇಕಂದ್ರೆ ಈ ಶಾಪಿಗೆ ಒಂದ್ಸತ ವಿಸಿಟ್ ಕೊಡ್ರಿ.
ಇಷ್ಟು ನಮ್ಮ ಕಡೆ ಈ ಥರ ಎಲ್ಲ ಥರದ ವೆರೈಟಿ ಡಿಸೈನ್ ಸಿಗ್ತದೆ ಸರ್. ಸರ್, ನೀವು ಯಾವುದು ತೋರ್ಸಂತೀರ ಆ ಥರ ಓಪನ್ ಮಾಡಿ ತೋರಿಸುತ್ತೆ.
ಓಕೆ ಓಕೆ, ಇದರಲ್ಲಿ ಇಷ್ಟೆಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಎಲ್ಲ ಥರದ್ದು ವೆರೈಟಿ ಇರುತ್ತೆ. ಇದು ಏನಿದೆ ನಮಗೆ 8 ಪೀಸಿನ ಸೆಟ್ ಇರುತ್ತೆ ಸ್ನೇಹಿತರೆ. ಇದು 8 ಪೀಸ್ ನಿಮಗೆ ಬೇಕಂದ್ರೆ ಒಯ್ಬೋದು, ಹೋಲ್ಸೇಲ್ದಲ್ಲಿ ನಿಮಗೆ ರೇಟ್ ಸಿಗತ್ತೆ. ನಿಮಗೆ ಸಿಂಗಲ್ ಪೀಸ್ ಬೇಕಂತ ಹೇಳಿದ್ರೆ ಅದಕ್ಕೂ ವಿಸಿಟ್ ಮಾಡ್ಬೋದು. ಸಿಂಗಲ್ ನಿಮಗೆ ಒಂದು ಪೀಸ್ ಬೇಕಂದ್ರೂ ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ಹೋಲ್ಸೇಲ್ ರೇಟ್ದಲ್ಲಿ ನಿಮಗೆ ಕೊಡ್ತಾರೆ. ಎಲ್ಲ ನಿಮಗೆ ಪ್ರೈಸ್ ಅದರ ಮೇಲೆ ಟ್ಯಾಗ್ ಇರುತ್ತೆ, ಯಾಕಂದ್ರೆ ಎಲ್ಲನೂ ನೋಡ್ತಾ ಇದ್ದೀರಲ್ಲ, ಇದರ ಮೇಲೆ ಪ್ರೈಸು ನಿಮಗೆ ಇದೆ. ಮತ್ತು ಇದರಲ್ಲಿ ಡಿಸ್ಕೌಂಟ್ ಮಾಡಿನೂ ಕೊಡ್ತಾರೆ.
ಹಾಂ ಸರ್. ಸರ್, ಇದ್ರೊಳಗೆ ಸಣ್ಣ ಮಕ್ಕಳಿಗೂ ಸೇಮ್ ಡ್ರೆಸ್ ಸಿಗ್ತದೆ.
ಈಗ ದಿವಾಲಿ ದಸರಾದು. ಓಕೆ, ಸಣ್ಣ ಮಕ್ಕಳಿಗೆ ಬೇಕಂದ್ರೆ ಅದನ್ನು ಸಿಗತ್ತೆ.
ಹಾಂ ಸರ್.
ಓಕೆ, ಇದರಲ್ಲಿ ನಿಮಗೆ ನೋಡ್ಕೋಬೋದು ಸ್ನೇಹಿತರೆ, ಈ ಥರ ನಿಮಗೆ ಪ್ಯಾಂಟ್ ಬರುತ್ತೆ, ಇದರದ್ದು ವೇಲ್ ಇದು. ಇದರಲ್ಲಿನೂ ನಿಮಗೆ ಎಲ್ಲ ಥರದ್ದು ಕಲರ್ ಡಿಸೈನ್ ಎಲ್ಲ ಸಿಗತ್ತೆ.
ಹಾಂ ಸರ್, ಕಲರ್ ಸಿಗ್ತದೆ
ಓಕೆ, ಇಷ್ಟೆಲ್ಲ ಕಲೆಕ್ಷನ್ ಇದೆ, ಇದರದ್ದು ಎಲ್ಲ ನೋಡ್ಕೋಬೋದು. ಈ ಸೈಡ್ ಇದಾವೆ ನಿಮಗೆ, ಯಾಕಂದ್ರೆ ತುಂಬ ಕಲೆಕ್ಷನ್ ಇದೆ, ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ನೀವು ಬಂದು ಒಂದು ಸತ ಶಾಪಿಗೆ ವಿಸಿಟ್ ಕೊಟ್ಟಂದ್ರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು.
ಸರ್. ಇದು ಕಾಟ್ ಸೆಟ್.
ಓಕೆ, ಕಾಟ್ ಸೆಟ್ ಮತ್ತು ನೈಟ್ ಡ್ರೆಸ್ ಬೇಕಂದ್ರೆ ಅದನ್ನು ಸಿಗತ್ತೆ ಮೇಡಮ್.
ಹಾಂ ಸರ್, ಎಲ್ಲ ಥರ ಸಿಗ್ತದೆ
ನಿಮ್ಗೆ ಏನಿದೆಲ್ಲ ಈ ಥರ ಇದು ಟೀ ಶರ್ಟ್ ಬರುತ್ತೆ, ಇದು ನೆಕ್ಕಿಂದ ಇರುತ್ತೆ, ನೋಡ್ಕೋಬೋದು. ನೆಕ್ ಇದೆ, ಇದು ನಿಮಗೆ ಮುಂದ್ಗಡೆ ಬಟನು ಇರುತ್ತೆ.
ಸರ್. ಇದು ಪ್ಯಾಂಟ್. ಹಾಂ ಸರ್.
ಓಕೆ, ಇದು ಪ್ಯಾಂಟು ಮತ್ತು ಇದು ಟೀ ಶರ್ಟ್ ಇರುತ್ತೆ ನಿಮಗೆ ಮೇಲ್ಗಡೆ ಈ ಥರ.
ಹಾಂ ಸರ್. ಹ್ಞೂ ಸರ್, ಇದ್ರೊಳಗೆ ಕಲರ್ಸು ಸಿಗ್ತಾವೆ.
ಮತ್ತು ಇದರಲ್ಲಿ ನಮಗೆ
ಆಮ್ಯಾಗ ರೌಂಡ್ ನೆಕ್ ಬೇಕಾದ್ರೆ ರೌಂಡ್ ನೆಕ್ಕು ಇದೆ ಸರ್.
ಹಾಂ
ಹಾಂ ಹಾಂ ಸರ್, ರೌಂಡ್ ನೆಕ್ಕು ಐತೆ.
ಓಕೆ, ರೌಂಡ್ ನೆಕ್ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ.
ಹಾಂ ಸರ್.
ಓಕೆ, ರೌಂಡ್ ನೆಕ್ದಲ್ಲಿನೂ ನಿಮಗೆ ಸಿಗತ್ತೆ. ಮತ್ತು ಅದೇ ಥರ ತುಂಬ ಥರದ್ದು ಕಾರ್ಡ್ ಸೆಟ್ದಲ್ಲಿ ಇಲ್ಲಿ ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ ಸರ್.
ಕಾರ್ಡ್ ಸೆಟ್ದಲ್ಲಿ ನಿಮಗೆ ಎಲ್ಲ ಥರದ್ದು ವೆರೈಟಿ ಇವ್ರ ಹತ್ರ ಇದೆ.
ಹಾಂ ಸರ್.
ನೈಟ್ ಡ್ರೆಸ್ದಲ್ಲಿ ಎಲ್ಲ ಬೇಕಂತ ಹೇಳಿದ್ರೆ ಓಕೆ ಓಕೆ, ಚಿಕ್ಕ ಮಕ್ಕಳು ಬೇಕಂದ್ರೆ ಅದನ್ನು ಸಿಗತ್ತೆ, ದೊಡ್ಡವ್ರು ಬೇಕಂದ್ರೆ ಅದನ್ನು ಸಿಗತ್ತೆ.
ಸರ್, ಮತ್ತೆ ಸಣ್ಣ ಮಕ್ಕಳು ಚಿಕ್ಕ ಮಕ್ಕಳು ಎಲ್ಲ ಥರನೂ ಸಿಗ್ತದೆ ಸರ್. ಹಾಂ ಸರ್. ಹಾಂ ಸರ್.
ಓಕೆ, ಇದು ಸ್ನೇಹಿತರೆ ಕಾಟ್ ಸೆಟ್ ಇದೆ, ನೋಡ್ಕೋಬೋದು.
ಹಾಂ ಸರ್.
ಕಾಟ್ ಸೆಟ್ ನಿಮಗೆ ಆಗಲೇ ನಾವೆಲ್ಲ ನೈಟ್ ಡ್ರೆಸ್ನ ತೋರಿಸಿದ್ದೀವಿ. ನೈಟ್ ಡ್ರೆಸ್ದಲ್ಲಿ ಎಲ್ಲ ವೆರೈಟಿ ಇದೆ. ಈ ಕಾಟ್ ಸೆಟ್ನ ತೋರಿಸ್ತಾ ಇದ್ದೀವಿ, ಇದನ್ನು ನೋಡ್ಕೋಬೋದು.
ಹಾಂ ಸರ್. ಸರ್, ಇದು Half length sir.
okay, short ಇರತ್ತೆ ಮೇಡಮ್, ಇದು ಶಾರ್ಟ್ ಇರತ್ತೆ.
ಹಾಂ ಸರ್, ಇದು ಶಾರ್ಟ್ ಇರ್ತದೆ.
ಓಕೆ, ಫುಲ್ ಲೆಂತ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಆಮ್ಯಾಗ ಇದ್ರೊಳಗೆ ಫುಲ್ ಲೆಂತು ಸಿಗ್ತದೆ ಸರ್. ಹಾಂ ಸರ್, ಫುಲ್ ಲೆಂತು ಸಿಗ್ತೈತಿ.
ಓಕೆ, ಫುಲ್ ಲೆಂತ್ ಬೇಕಂದ್ರೆ ಅದನ್ನು ಸಿಗತ್ತೆ. ಇದರ ಜೊತೆಲಿ ನಿಮ್ಗೆ ಏನಿದೆಲ್ಲ ಕಾಟ್ ಸೆಟ್ದಲ್ಲಿ ಪ್ಯಾಂಟ್ ಮತ್ತು ನಿಮಗೆ ಟಾಪ್ ಬರುತ್ತೆ ಇದು.
ಹಾಂ ಸರ್, ಪ್ಯಾಂಟ್ ಸರ್. ಇದ್ರೊಳಗೆ ನಿಮ್ಗೆ ಯಾವ ವೆರೈಟಿ, ಎಲ್ಲ ಥರ ವೆರೈಟಿ ಸಿಗ್ತೈತೆ ಸರ್.
ಓಕೆ, ಇಲ್ಲಿ ಎಲ್ಲ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಕ್ಯಾಟ್ಲಾಗ್ ಕಲೆಕ್ಷನ್ ಇದೆ, ನೋಡ್ಕೋಬೋದು. ನಿಮಗೆ ಏನದು ಪೋಸ್ಟರ್ದಲ್ಲಿ ಏನಿರತ್ತಲ್ಲ ಸೇಮ್ ನಿಮಗೆ ಇರುತ್ತೆ.
ಸರ್, ಇದು ಫುಲ್ ಲೆಂತ್ ಸರ್.
ಓಕೆ
ಇದು full length same sir.
Okay, ಇದು ಫುಲ್ ಲೆಂತ್ ಇರುತ್ತೆ. ಇದರ ಜೊತೆಯಲ್ಲೂ ಪ್ಯಾಂಟ್ ಬರುತ್ತೆ ಮೇಡಮ್.
ಹಾಂ ಸರ್, ಇದ್ರ ಜೊತೆ ಪ್ಯಾಂಟ್ ಸರ್.
ಓಕೆ, ಇದು ಪ್ಯಾಂಟ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಸರ್, ಇದ್ರೊಳಗೂ ಎಲ್ಲ ಥರ ಸೈಜ್ ಸಿಗ್ತದೆ, ಕಲರ್ಸು ವೆರೈಟಿ ಕಲರ್ ಐತೆ.
ಓಕೆ, ಕಲರ್ ಗಿಲರ್ ಎಲ್ಲ ಸಿಗತ್ತೆ ಮೇಡಮ್.
ಹಾಂ ಸರ್.
ಹಾಂ ಮೇಡಮ್, ಈಗ ನೈಟಿ ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್?
ಸರ್, ನೈಟಿ ನಮ್ಮಲ್ಲಿ 120ದಿಂದ ಸ್ಟಾರ್ಟ್ ಸರ್. ಹಾಂ ಸರ್.
ಓಕೆ, 120 ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, 120ಯಿಂದ ಸ್ಟಾರ್ಟ್ ಸರ್. ಸರ್, 120ಲಿಂದ ಹಿಡಿದು 310.
ಓಕೆ, ಇದು ಹಾಂ 310 ಮಟ ಇದೆ ಮೇಡಮ್.
ಹಾಂ ಸರ್.
ಓಕೆ, ಇದ್ರಾಗೂ ಎಲ್ಲ
ಸರ್, ಇದ್ರೊಳಗೆ ಮದರ್ ನೈಟಿ ಸಿಗ್ತದೆ ಸರ್.
ಓಕೆ, ಮದರ್ ನೈಟಿ ಬೇಕಂದ್ರೆ ಅದನ್ನು ಸಿಗತ್ತೆ ಮೇಡಮ್.
ಹಾಂ ಸರ್.
ಓಕೆ, ಇದು ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ ಸರ್. ಸರ್, ಎಲ್ಲ Pure cotton sir.
Pure cotton ಇದೆ.
ಹಾಂ ಸರ್. ಸರ್, ಇದು ನಿಮ್ಗಲ್ಲಿ ಸೈಜ್ ಎಲ್ಲ ಸರ ಥರ ಸಿಗ್ತದೆ.
ಓಕೆ ಮೇಡಮ್. ಹಾಂ, ಓಕೆ, ಸೈಜ್ ಗೀಸ್ ಎಲ್ಲ ಅವೈಲೇಬಲ್ ಇರತ್ತೆ.
ಹಾಂ ಸರ್. ಹಾಂ ಸರ್.
ಓಕೆ, ಇದರಲ್ಲಿ ನಿಮಗೆ ಪ್ರಿಂಟೆಡ್ ಬೇಕಂದ್ರೆ ಅದನ್ನು ಸಿಗತ್ತೆ ಸ್ನೇಹಿತರೆ.
ಹಾಂ ಸರ್, ಸಿಗ್ತದೆ. ಹಾಂ ಸರ್.
ಎಲ್ಲ ಥರದ್ದು ಡಿಸೈನ್ ಅವೈಲೇಬಲ್ ಇದೆ ಶಾಪ್ದಲ್ಲಿ. ನಿಮಗೆ 120 ರೂಪಾಯಿಲಿಂದ ನೈಟಿ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
120ಲಿಂದ ಸ್ಟಾರ್ಟ್ ಆಗಿ 310 ಮಟ ಇದೆ.
10 ಮಟ. ಹಾಂ ಸರ್.
ಓಕೆ, ನೈಟಿದಲ್ಲಿ ಎಲ್ಲ ಥರದ್ದು ಕಲೆಕ್ಷನ್ ಇದೆ ಸ್ನೇಹಿತರೆ.
ಹಾಂ ಸರ್, ನಮ್ಮ ಕಡೆ ಸಣ್ಣ ಮಕ್ಕಳದಿಂದ 8 ವರ್ಷದಿಂದ ಸ್ಟಾರ್ಟ್ ಸರ್.
ಹಾಂ ಹಾಂ, 3 piece set.
ಆಮೇಲೆ ಇದು 3 ಪೀಸ್ sir. ಇದ್ರೊಳಗೆ ನಿಮ್ಗೆ ಯಾವ ಥರ ಕಲರ್ ಬೇಕಂತೀರಿ ಕಲರ್ ಕೊಡ್ತೇವಿ sir.
Okay, colour design ಎಲ್ಲ ಸಿಗತ್ತೆ.
size ಸಿಗ್ತದೆ. ಹಾಂ ಸರ್. ಸರ್, ಮತ್ತೆ ಇದ್ರೊಳಗೆ ಸಣ್ಣ ಮಕ್ಕಳದ್ದು ಕಾಟ್ ಸೆಟ್ ಸತ್ಯಕ್ಕೆ ಇದೆ.
ಓಕೆ ಓಕೆ ಓಕೆ, ಕಾಟ್ ಸೆಟ್ ಮಕ್ಕಳದ್ದು ಬೇಕಂದ್ರೆ ಅದನ್ನು ಸಿಗತ್ತೆ.
ಹಾಂ ಸರ್, ಸಿಗ್ತದೆ.
ಓಕೆ, ದೊಡ್ಡವ್ರದ್ದು ಆಲ್ರೆಡಿ ನಿಮಗೆ ತೋರಿಸಿದ್ದೀವಿ ಸ್ನೇಹಿತರೆ. ಮತ್ತು ಮಕ್ಕಳದ್ದು ಬೇಕಂತ ಹೇಳಿದ್ರೆ ಅದನ್ನು ಕಾಟ್ ಸೆಟ್ನ ಸಿಗತ್ತೆ ಇವ್ರ ಹತ್ರ.
ಹಾಂ ಸರ್.
ಎಲ್ಲ ಥರದ್ದು ಅವೈಲೇಬಲ್ ಇದೆ ಒಂದೇ ಶಾಪ್ದಲ್ಲಿ, ನೋಡ್ಕೋಬೋದು.
ಹಾಂ ಸರ್.
ಈ ಥರ ಎಲ್ಲ ನಿಮಗೆ ಡಿಸೈನ್ಸ್ ಇರುತ್ತೆ ಸ್ನೇಹಿತರೆ.
ಹಾಂ sir.
ಇದು ಡಿಸೈನ್ ಕಲರ್ಸ್ ಎಲ್ಲ ನೋಡ್ಕೋಬೋದು. ನಿಮಗೆ ಎಲ್ಲ ಥರದ್ದು ಒಂದೇ ಶಾಪ್ದಲ್ಲಿ ಕಲೆಕ್ಷನ್ ಸಿಗತ್ತೆ. ಬಂದು ಶಾಪಿಗೆ ಒಂದು ಸತ ವಿಸಿಟ್ ಕೊಡ್ರಿ.
Palazzo pant sir. Sir, palazzo pant 190.
Okay, palazzo pant 190 rupees madam ಇದು.
ಹಾಂ ಸರ್.
ಓಕೆ, ಅದು ಪ್ರೀಮಿಯಂ ಕಲೆಕ್ಷನ್ ಇರುತ್ತೆ ಸ್ನೇಹಿತರೆ ಇದು.
ಹಾಂ ಸರ್. ಸರ್, ಇದ್ರೊಳಗೆ ಪ್ಲೇನ್ ಸಿಗ್ತದೆ ಸರ್, ಪ್ರಿಂಟ್ ಸಿಗ್ತೈತಿ.
ಓಕೆ ಓಕೆ, ಪ್ಲೇನ್ ಬೇಕಂತ ಪ್ಲೇನ್, ಪ್ರಿಂಟ್ ಬೇಕಂತ ಪ್ರಿಂಟ್.
ಆಮೇಲೆ ನಿಮ್ಮ ಕಡೆ ನಮ್ಮ ಹಾಂ ಸರ್. ಸರ್, ಎಲ್ಲ ಥರ variety colour, plain, print sir.
okay Okay, ಇಲ್ಲಿ ಎಲ್ಲ ಇದೆ ಸ್ನೇಹಿತರೆ, ನೋಡ್ಕೋಬೋದು ನಿಮಗೆ ಪ್ಲಾಜೋ ಪ್ಯಾಂಟ್ದಲ್ಲಿ.
150ಯಿಂದ ಸ್ಟಾರ್ಟ್ ಸರ್.
ಓಕೆ, 150ಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇದು.
ಹಾಂ ಸರ್. ಸರ್ ಸರ್ ಇದು ಹಾಂ ಸರ್.
ಓಕೆ, ಇದರಲ್ಲಿ ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ ಸರ್.
ನಿಮಗೆ ಶಾರ್ಟ್ದಲ್ಲಿ ಬೇಕಂತ ಹೇಳಿದರೆ ಅದನ್ನು ಸಿಗತ್ತೆ.
ಸರ್, ಈ ಥರ ಸಿಗ್ತದೆ ಫ್ರಾಕ್
ಓಕೆ, ಇದು ಫ್ರಾಕ್ ಈ ಥರ ಎಲ್ಲ ಬೇಕಂತ ಹೇಳಿ ಮುನ್ನ ಮುನ್ನೆ.
ಮುನ್ನ ಮುನ್ನಿ. ಹಾಂ ಸರ್.
ಓಕೆ, ಇದರಲ್ಲಿ ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಸರ್ ಹಾಂ ಸರ್.
ಇವ್ರ ಹತ್ರ ಮಕ್ಕಳ ಬಟ್ಟೆದಲ್ಲಿ ಎಲ್ಲ ಥರದ್ದು ಕಲೆಕ್ಷನ್ ಸಿಗತ್ತೆ.
ಹಾಂ ಸರ್.
ನಿಮಗೆ ಮಿಡಿದಲ್ಲಿ ಬೇಕಂತ ಹೇಳಿದ್ರೆ ಆ ಥರನೂ ಇದೆ, ಮತ್ತು ನಿಮ್ಗೆ ಶಾರ್ಟ್ಸ್ದಲ್ಲಿ ಬೇಕಂತ ಹೇಳಿ ಆ ಥರನೂ ಸಿಗತ್ತೆ.
ಹಾಂ
ವೆಸ್ಟರ್ನ್ದಲ್ಲಿ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಇದೆ. ಹಾಂ ಮೇಡಮ್.
ಸರ್, ಇದು ಕುರ್ತಾ.
ಓಕೆ, ಮಕ್ಕಳದ್ದು ಕುರ್ತಾ ಬೇಕಂದ್ರೆ ಅದನ್ನು ಸಿಗತ್ತೆ.
ಹಾಂ ಸರ್. ಸರ್, ಇದ್ರೊಳಗೆ ಎಲ್ಲ ಥರ ವೆರೈಟಿ ಇದೆ ಸರ್.
ಓಕೆ, ಹಾಂ, ಓಕೆ, ಈ ಥರ ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಸರ್ ನೋಡಿ. ಹಾಂ ಸರ್.
ಇದರಲ್ಲಿ ಡಿಸೈನ್ ವೆರೈಟಿ ನಿಮ್ಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ.
ಹಾಂ ಸರ್, ಇದು ಒಂದು ವರ್ಷದ್ದು ಸರ್.
ಹಾಂ,
ಇದ್ರೊಳಗೆ ಜೀನ್ಸ್ ಪ್ಯಾಂಟ್ ಸರ್ ಇಲ್ಲಿ.
ಓಕೆ, ಹಾಫ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಬರುತ್ತೆ ಮೇಡಮ್ ಇದು ಆ ಥರ.
ಹಾಂ ಸರ್. ಹಾಂ ಸರ್, ಕಲರ್ಸ್.
ಓಕೆ, ಕಲರ್ಸ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಹಾಂ ಸರ್.
ಇದರಲ್ಲಿ ನಿಮಗೆ ಕಲರ್ ಡಿಸೈನ್ ಎಲ್ಲ ವೆರೈಟಿ ಮಕ್ಕಳದ್ದು ಬೇಕಂತ ಹೇಳಿದ್ರೆ ಇಲ್ಲಿ ಎಲ್ಲ ಕಲೆಕ್ಷನ್ ಇದೆ, ನೋಡ್ಕೋಬೋದು.
ಹಾಂ ಸರ್, ಇದೊಂಥರ.
ಓಕೆ, ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಮಿಡಿದಲ್ಲಿ ನಿಮಗೆ ಬೇಕಂತ ಹೇಳಿದ್ರೆ ಈ ಥರ ಇರುತ್ತೆ ಇದು.
ಹಾಂ ಸರ್.
ಇದರಲ್ಲಿ ಮತ್ತು ನಿಮಗೆ ಪ್ಲಾಜೋ ಆಯಿತು, ಆ ಥರ ಎಲ್ಲ ಥರದ್ದು ಅವೈಲೇಬಲ್ ಇರುತ್ತೆ.
ಹಾಂ ಸರ್.
ಫ್ರಾಕ್ದಲ್ಲಿನೂ.
ಹಾಂ ಸರ್.
ಓಕೆ, ಇದು ಫ್ರಾಕ್ದಲ್ಲಿ ಮೇಡಮ್. ಓಕೆ, ಇದು ಗಿಫ್ಟ್ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಹುಟ್ಟಿದ ಮಕ್ಕಳಿಗೆಲ್ಲ ಗಿಫ್ಟ್ ಎಲ್ಲ ಕೇಳ್ತಾರಲ್ಲ, ಅವಾಗ ನೀವು ಈ ಥರ ಕಲೆಕ್ಷನ್ ಹೋಗಿ ಕೊಡ್ಬೋದು.
ಹಾಂ ಸರ್, ಗಿಫ್ಟ್ ಆದರೂ ಕೊಡ್ಬೋದು.
ಹಾಂ madam.
ಹಾಂ sir. Sir, cotton frock sir.
Okay
ಇದ್ರೊಳಗೆ ಎಲ್ಲ ಥರದ ಕಲರ್ಸ್ ಇರ್ತಾವೆ ಸರ್. ಸರ್, ನೀವು ಯಾವ್ದು colour ಅಂತೀರಿ?
okay, colour design ಎಲ್ಲ.
ಹಾಂ ಸರ್, ಕಲರ್, ಡಿಸೈನ್, ಸೈಜ್.
ಹಾಂ, ಈ ಥರ ಎಲ್ಲ ಫ್ರಾಕ್ ಬೇಕಂತ ಹೇಳಿದರೆ ನಿಮಗೆ ಸ್ವಲ್ಪ ಒಳ್ಳೆ ಕಲೆಕ್ಷನ್ ಪಾರ್ಟಿ ವೇರ್ ಎಲ್ಲ ಬೇಕಂತ ಹೇಳಿ ಅದನ್ನು ಸಿಗತ್ತೆ.
ಹಾಂ ಸರ್. ಹಾಂ ಸರ್.
ಓಕೆ, ಇದು ದೊಡ್ಡವ್ರದ್ದೇನು ಮೇಡಮ್?
ಹಾಂ ಸರ್, ಇದು.
ಇದು ನಿಮಗೆ 10 ವರ್ಷ ಮಕ್ಕಳ, 8 ವರ್ಷ ಮಕ್ಕಳ.
ಹಾಂ ಸರ್, ಇದು ಜೊತೆ ಪ್ಯಾಂಟ್ ಸರ್.
ಓಕೆ
ಸರ್, ಇದು party wear.
Okay, party wear ಎಲ್ಲ ಈ ಥರ ಕಲೆಕ್ಷನ್ ಬೇಕಂತ ಹೇಳಿ ಅದನ್ನು ಸಿಗತ್ತೆ.
ಹಾಂ ಸರ್. ಸರ್, ಸ್ಟ್ರೇಟ್ ಪ್ಯಾಂಟ್. ಹಾಂ sir.
ಚೂಡಿದಾರದಲ್ಲಿ ಮೇಡಮ್ ಇದು.
Sir, straight pant sir.
Okay,
ಇದ್ರೊಳಗೆ ಎಲ್ಲ ಥರ ಕಲರ್ಸ್ ಇದಾವೆ ಸರ್. ನಿಮ್ಗೆ ಯಾವ್ದು ಕಲರ್ಸ್ ಅಂತೀರಿ ಸರ್?
ಕಲರ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ.
ಹಾಂ sir, colours.
Okay, colour design ಎಲ್ಲ ನಿಮಗೆ ನೋಡೋಕೆ ಸಿಗತ್ತೆ ಸ್ನೇಹಿತರೆ.
ಹಾಂ ಸರ್. ಹಾಂ ಸರ್.
ಇದರಲ್ಲಿ ಎಲ್ಲ ಥರದ್ದು ಕಲೆಕ್ಷನ್ ಇದೆ, ನೋಡ್ಕೋಬೋದು ಇಲ್ಲೇ.
ಹಾಂ ಸರ್.
ಹಾಂ ಮೇಡಮ್, ಹೇಳಿ ಮೇಡಮ್.
ಸರ್, ಲೇಡೀಸ್ ಒಳಗೆ ಈ ಥರ ವೆಸ್ಟರ್ನ್ ಒಳಗೆ ಸರ್.
ಹಾಂ, ಓಕೆ, ವೆಸ್ಟರ್ನ್ದಲ್ಲಿ Collection madam.
ಹಾಂ ಸರ್. ಹಾಂ ಸರ್. Sir, ಇದು ಜೀನ್ಸ್.
ಓಕೆ, ಇದು ಜೀನ್ಸ್ ಪ್ಯಾಂಟ್ ಬರುತ್ತೆ, 6 packet ಬೇಕಂದ್ರೆ ಆ ಥರನೂ.
ಹಾಂ sir. Sir, party wear, party wear sir ಇದು.
ಓಕೆ, ಪಾರ್ಟಿ ವೇರ್ ಎಲ್ಲ ಕಲೆಕ್ಷನ್ madam.
ಹಾಂ sir, party Wear sir ಇದ್ರೊಳಗೆ.
sir premium ಕ್ವಾಲಿಟಿದೆಲ್ಲ ಬೇಕಂತ ಹೇಳಿ ಅದನ್ನು ಸಿಗತ್ತೆ ಮೇಡಮ್.
ಹಾಂ ಸರ್. ಹಾಂ ಸರ್. ಆಮ್ಯಾಗ ಸರ್, ಹಾಂ ಸರ್.
ಓಕೆ, ಕಲರ್ ಡಿಸೈನ್ ಎಲ್ಲ ಸಿಗತ್ತೆ ಮೇಡಮ್.
ಸರ್ ಎಲ್ಲ.
ಓಕೆ, ಎಲ್ಲ ಥರದ್ದು ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಇನ್ನೂ ತುಂಬ ಇದೆ ಕಲೆಕ್ಷನ್. ಯಾಕಂತ ಹೇಳಿದ್ರೆ ಅಷ್ಟು ಎಲ್ಲ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಬಂದು ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ.
Sir, ದೊಡ್ಡವರಿಂದ ಹಿಡಿದು ಸಣ್ಣ ಮಕ್ಳ ಮಟ್ಟ ಎಲ್ಲ ಥರ jeans sir.
Okay, jeans pant madam. Okay, jeans pant ಸಿಗತ್ತೆ ಮೇಡಮ್.
ಹಾಂ ಸರ್. ಸರ್, ಇದ್ರೊಳಗೆ ಕಲರ್ಸ್ ಇದೆ, ಕಾಟನ್, ಆಮ್ಯಾಗ ಶರ್ಟ್ ಸರ್.
ಓಕೆ ಓಕೆ, ಹಾಂ, ಓಕೆ, ಶರ್ಟ್ ಬೇಕಂದ್ರೆ ಶರ್ಟು ಸಿಗತ್ತೆ.
ಹಾಂ ಸರ್. ಹಾಂ ಸರ್. ಸರ್, ಬೇಕಾದ್ರೆ ರೌಂಡ್ ಸಿಗ್ತೈತಿ, ಕಾಲರ್.
ಓಕೆ, ಮತ್ತು ಹಾಂ, ಕಾಲರ್ ಎಲ್ಲ ಸಿಗತ್ತೆ ಮೇಡಮ್.
ಹಾಂ ಸರ್. ಹಾಂ ಸರ್.
ಓಕೆ, ಟೀ ಶರ್ಟ್ದಲ್ಲಿ ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ.
ಹಾಂ ಸರ್. ಸರ್, ಇದ್ರೊಳಗೆ ಸೈಜ್ ಸಿಗ್ತದೆ. ಹಾಂ ಸರ್.
ಸೈಜ್ ಗೀಸ್ ಎಲ್ಲ ಬೇಕಂದ್ರೆ ಅದನ್ನು ಸಿಗತ್ತೆ ಮೇಡಮ್.
ಹಾಂ ಸರ್.
ಓಕೆ, ಮಕ್ಕಳದ್ದು ಎಲ್ಲ ಥರದ್ದು ಕಲೆಕ್ಷನ್ ನಿಮಗೆ ಒಂದೇ ಶಾಪ್ದಲ್ಲಿ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ, ಲೇಡೀಸ್ ಇನ್ನರ್ ವೇರಿಂದ ಎಲ್ಲ ಥರದ ವೆರೈಟಿ ಸರ್ ಸಿಗುತ್ತದೆ.
ಓಕೆ, ಲೇಡೀಸ್ ಇನ್ನರ್ ವೇರ್ದಲ್ಲಿ ಎಲ್ಲ ಥರದ್ದು ಕಲೆಕ್ಷನ್ ಇದೆ.
ಹಾಂ ಸರ್. ಹಾಂ ಸರ್.
ಓಕೆ, ಇದರಲ್ಲಿ ಎಲ್ಲ ಥರದ್ದು ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ ಸರ್. ಸರ್, ಇದು 60 ರೂಪಾಯಿದಿಂದ ಸ್ಟಾರ್ಟ್ ಆಗಿ 300 ರೂಪಾಯಿದಿಂದ ಮಟ್ಟ ಸರ್ ಸಿಗ್ತದೆ ನಮ್ಮ ಕಡೆ.
ಓಕೆ, 60 ರೂಪಾಯಿಲಿಂದ ಸ್ಟಾರ್ಟ್ ಆಗಿ 300 ಮಟ್ಟ ಇದೆ.
ಹಾಂ ಸರ್. ಹಾಂ ಸರ್, ಫೋರ್ಸು ಸರ್, ಮತ್ತು ಈ ಥರ ವೆರೈಟಿ ಇದೆ ಸರ್.
ಓಕೆ, ಹಾಂ,
ಸರ್, ಇದ್ರೊಳಗೆ ಬೇಕಾದರೆ ಕಾಟನ್, ಪ್ಯೂರ್ ಕಾಟನ್ ಸರ್ ಸಿಗ್ತದೆ.
ಓಕೆ, ಎಲ್ಲ ಥರದ್ದು ವೆರೈಟಿ ಸಿಗತ್ತೆ. ಓಕೆ, ಪ್ಯೂರ್ ಕಾಟನ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಹಾಂ ಸರ್. ಹಾಂ.
ಎಲ್ಲ ಥರದ್ದು ಕಲೆಕ್ಷನ್ ಮತ್ತು ಸೈಜ್ ಅವೈಲೇಬಲ್ ಇದೆ ಮೇಡಮ್.
ಹಾಂ ಸರ್. ಹಾಂ ಸರ್, ಅಂಡರ್ ಗಾರ್ಮೆಂಟ್ಸ್ ಒಳಗೆ 35 ರೂಪಾಯಿದಿಂದ ಸ್ಟಾರ್ಟ್ ಸರ್.
ಓಕೆ ಓಕೆ ಓಕೆ, 35 ರೂಪಾಯಿಲಿಂದ ಸ್ಟಾರ್ಟ್ ಆಗತ್ತೆ Madam.
ಹಾಂ ಸರ್. ಸರ್, ಈ ಥರ start sir. Sir, print ಸರ್ ಪ್ಲೇನ್ ಬೇಕಾದ್ರೆ ಪ್ಲೇನು ಸರ್, ವೆರೈಟಿ.
okay, ಹಾಂ, ಓಕೆ ಓಕೆ, ಇದರಲ್ಲಿ ಎಲ್ಲ ಥರದ್ದು ವೆರೈಟಿ ಸಿಗತ್ತೆ.
ಹಾಂ ಸರ್, ಸ್ವಚ್ಛ ಜಾಸ್ತಿ ಇದೆ ಸರ್.
ಹಾಂ,
ಇದ್ರೊಳಗೆ ನಿಮ್ಗೆ ಯಾವ ಥರ ಕಲರ್ಸ್ ಬೇಕು, ಎಲ್ಲ ಥರ ಕಲರ್ಸ್, ಸೈಜ್ ಎಲ್ಲ ಥರ ಸಿಗ್ತದೆ.
ಎಲ್ಲ ಥರದ್ದು ಸಿಗತ್ತೆ ಮೇಡಮ್.
ಹಾಂ ಸರ್.
ಓಕೆ
ಸರ್, ಇಲ್ಲೇ ನಮ್ಮ ಕಡೆ ಎಲ್ಲ ಥರದ ವೆರೈಟಿ ಇದೆ ಸರ್. ಸರ್, ನೀವು ಯಾವ್ದು ಬೇಕಾದ್ರೂ ನೋಡ್ಕೋಬೋದು
ಓಕೆ, ಇದು ಓಕೆ, ಈ ಥರ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಎಲ್ಲ ಥರದ್ದು ಬ್ರ್ಯಾಂಡ್ಸ್ ನಿಮಗೆ ಬೇಕಂತ ಹೇಳಿದ್ರೆ ಬ್ರ್ಯಾಂಡೆಡ್ದಲ್ಲಿನೂ ಎಲ್ಲ ಥರದ್ದು ಇವ್ರ ಹತ್ರ ಅವೈಲೇಬಲ್ ಇದೆ. ಈ ಸೈಡು ಇದೆಲ್ಲ ನೋಡ್ಕೋಬೋದು. ಅದೇ ಥರ ಮಕ್ಕಳದ್ದು ಎಲ್ಲ ನಿಮಗೆ ಬನಿಯಾನ್ ಮತ್ತು ಅಂಡರ್ವೇರ್ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಈ ಥರ ಎಲ್ಲ ಇದೆ ನೋಡ್ಕೋಬೋದು. ಈ ಶಾಪ್ದಲ್ಲಿ ಎಲ್ಲ ಥರದ್ದು ವೆರೈಟಿ ಕಲೆಕ್ಷನ್ ಇರುತ್ತೆ.
ಸರ್. ಸಣ್ಣ ಮಕ್ಕಳದಿಂದ ಸ್ಟಾರ್ಟ್ ಸರ್.
ಓಕೆ
ಸರ್, ನೀವು ಯಾವ ಥರ ಕೇಳ್ತಿರಲ್ಲ ಎಲ್ಲ ಥರದ ಸಿಗುತ್ತೆ ಸರ್. ಸರ್, ಸಣ್ಣ ಮಕ್ಕಳದ್ದು.
ಓಕೆ, ಮಕ್ಕಳು ಬೇಕಂದ್ರೆ ಮಕ್ಕಳು ಸಿಗತ್ತೆ, ದೊಡ್ಡವ್ರು ಬೇಕಂದ್ರೆ ದೊಡ್ಡವ್ರು ಸಿಗತ್ತೆ.
ಹಾಂ ಸರ್. ಸರ್, ಸ್ಲಿಪ್, ಮಕ್ಕಳ ಸ್ಲಿಪ್ ಸರ್. ಸರ್, ನೀವು ಯಾವ್ದು ಅಂತೀರಿ ಎಲ್ಲ ಥರ ವೆರೈಟಿ ಸರ್.
ಓಕೆ
ಸರ್, ನೋಡ್ಕೋಬೋದು.
ಓಕೆ, ಎಲ್ಲ ಥರದ್ದು ಕಲೆಕ್ಷನ್ ಇದೆ ಸ್ನೇಹಿತರೆ ಈ ಶಾಪ್ದಲ್ಲಿ.
ಹಾಂ ಸರ್.
ಮಕ್ಕಳು ನಿಮಗೆ ಅಂಡರ್ ಗಾರ್ಮೆಂಟ್ಸ್ ಬೇಕಂದ್ರೆ ಮಕ್ಕಳ ಮತ್ತು ದೊಡ್ಡವ್ರದ್ದು ಎರಡು ಸಿಗತ್ತೆ ಮೇಡಮ್.
ಹಾಂ ಸರ್, ದೊಡ್ಡವರಿಂದ ಎಲ್ಲ. ಹಾಂ ಸರ್. ಹಾಂ ಸರ್.
Okay okay.